ಕೇರಳದ ಕಾಸರಗೋಡಿನಲ್ಲಿ 1982ರಲ್ಲಿ ಸ್ಥಾಪನೆಗೊಂಡಂತಹ ಬಿಂದು ಜ್ಯುವೆಲರಿ ಮಂಗಳೂರು ಶಾಖೆ ನಾಳೆ ಶುಭಾರಂಭಗೊಳ್ಳಲಿದೆ. ಸಂಸ್ಥೆಯ ಪಾಲುದಾರ ಅಭಿಲಾಷ್ ಕೆವಿ ಶುಕ್ರವಾರ ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಜೀವನದ ಒಂದು ಭರವಸೆ ಎಂಬ ಧ್ಯೇಯವಾಕ್ಯದೊಂದಿಗೆ ಬಿಂದು ಜ್ಯುವೆಲರಿ ಕಾರ್ಯನಿರ್ವಹಿಸ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯದಲ್ಲಿ ಈ ಹಿಂದೆಯೇ ಶಾಖೆ ಆರಂಭಗೊಂಡಿದ್ದು, ಕರ್ನಾಟಕದ ಎರಡನೇ ಶೋರೂಮ್ ಮಂಗಳೂರಿನ ಎಸ್ಸಿಎಸ್ ಆಸ್ಪತ್ರೆಯ ಬಳಿ ಅಕ್ಟೋಬರ್ 19ರಂದು ಬೆಳಿಗ್ಗೆ 10:30 ಗಂಟೆಗೆ ಉದ್ಘಾಟನೆಗೊಳ್ಳಲಿದೆ. ಮಂಗಳೂರಿನಲ್ಲಿ ನಮ್ಮ ಶೋರೂಮ್ ಆರಂಭಿಸಲು ನಮಗೂ ಹೆಮ್ಮೆ ಎನಿಸುತ್ತದೆ. ಈ ನಗರದ ಗ್ರಾಹಕರ ಸಹಕಾರ, ಬೆಂಬಲ ನಮಗೆ ಮುಖ್ಯ ಆಗಿದೆ ಎಂದರು. ಜ್ಯುವೆಲರಿ ಕ್ಷೇತ್ರದಲ್ಲಿ 40 ವರ್ಷಗಳ ಅನುಭವ ಹೊಂದಿರುವ ಸಂಸ್ಥೆ ಗ್ರಾಹಕರ ಜೊತೆ ದೀರ್ಘಾವಧಿಯ ಒಡನಾಟ, ವಿಶ್ವಾಸದ ವ್ಯವಹಾರವನ್ನ ಮಾಡ್ತಾ ಇದೆ. 1982ರಲ್ಲಿ ಸಂಸ್ಥಾಪಕ ಕೆವಿ ಕುಂಞಿಕಣ್ಣನ ಬಿಂದು ಚಿನ್ನಾಭರಣ ಸಂಸ್ಥೆಯನ್ನ ಹುಟ್ಟುಹಾಕಿದ್ರು. ಇದೀಗ ಕರ್ನಾಟಕ ಮತ್ತು ಕೇರಳದ ಗ್ರಾಹಕರಿಗೆ ಚಿನ್ನದ ಪರಿಶುದ್ಧತೆಯ ಬದ್ಧತೆಯೊಂದಿಗೆ ನವನವೀನ ವಿನ್ಯಾಸವನ್ನ ಒದಗಿಸುವ ಮೂಲಕ ಅವರ ವಿಶ್ವಾಸ ಗಳಿಸಿಕೊಂಡಿದೆ ಎಂದರು. ನೂತನವಾಗಿ ಆರಂಭವಾಗುವ ಹೊಸ ಶಾಖೆಯಲ್ಲಿಯೂ ಬಿಂದು ಜ್ಯುವೆಲರಿಯಿಂದ ಅಕ್ಷಯ ನಿಧಿ ಮತ್ತು ಸ್ವರ್ಣಬಿಂದು ಮಾಸಿಕ ಉಳಿತಾಯ ಯೋಜನೆ ಮುಂದುವರಿಯಲಿದೆ. ಈ ಉಳಿತಾಯ ಯೋಜನೆ ಮೂಲಕ ಗ್ರಾಹಕರು ಬೋನಸ್ ಮತ್ತು ಇತರ ಲಾಭಗಳನ್ನು ಪಡೆಯಬಹುದು ಎಂದು ಹೇಳಿದರು. ಸಂಸ್ಥೆಯ ಪಾಲುದಾರ ಡಾಕ್ಟರ್ ಅಜಿತೇಶ್ ಕೆವಿ, ಹಿರಿಯ ವ್ಯವಸ್ಥಾಪಕ ಸುನಿಲ್ ರಾಜ್ ಶೆಟ್ಟಿ ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ಇನ್ನು ಬಿಂದು ನೂತನ ಮಳಿಗೆಯ ಉದ್ಘಾಟನಾ ಸಮಾರಂಭಕ್ಕೆ ದಕ್ಷಿಣ ಭಾರತದ ಸಿನಿಮಾ ನಟಿ ಸ್ನೇಹ ಪ್ರಸನ್ನ ಆಗಮಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಸಂಸದರು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಉದ್ಯಮಿಗಳು ಉಪಸ್ಥಿತರಿರುವವರು. ಇನ್ನು ಈ ಸಂದರ್ಭ ಮೈ ಬ್ಲೂ ಮೈಂಡ್ ಮತ್ತು ಸ್ವರ್ಣಬಿಂದು ಸಿಎಸ್ಆರ್ ಲಾಂಛನಗಳ ಅನಾವರಣಗೊಳ್ಳಲಿದೆ.